ಬಾಲರಾಮನ ವಿಗ್ರಹ ಕೆತ್ತಿದಂತಹ ಮಹಾನ್ ಶಿಲ್ಪಿ ಶ್ರೀಯುತ ಅರುಣ್ ಯೋಗಿರಾಜ್ ಸರ್ ಅವರು. ಸರ್, ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತ ಸರ್ ತಮ್ಗೆ.
ನಾನ್ ಮಾಡ್ತೀನಿ ಅಂದ್ರೆ ಅದು ತುಂಬಾ ದೊಡ್ಡ ಜವಾಬ್ದಾರಿ, ನಮ್ ಕೈಲಿ ಹೊರ್ಲಿಕ್ಕೆ ಆಗಲ್ಲ. ಆ ಜವಾಬ್ದಾರಿನ ಕಮ್ಮಿ ಮಾಡ್ಲಿಕ್ಕೆ ನಾನು ರಾಮಲಲ್ಲಾರ ಮೇಲೆ ಜವಾಬ್ದಾರಿ ಹಾಕ್ಬಿಟ್ಟೆ. ನಿಮ್ಗೆ ಏನ್ ಬೇಕು ಮಾಡಿಸ್ಕೊಳ್ಳಿ ಅಂತ. ಯಾವುದೇ ದೇವಸ್ಥಾನದಲ್ಲಿ ಯಾವ ಶಿಲ್ಪಿ ಹೆಸರು ಇಲ್ಲ, ಯಾಕಂದ್ರೆ ಅದು ದೇವ್ರು ಮಾಡಿಸ್ಕೊಂತಾರೆ ನಮ್ಮ ಹತ್ರ ಅನ್ನೋ ಭಾವನೆ ಅಷ್ಟೇ, ನಾನ್ ಮಾಡ್ದೆ ಅನ್ನೋ ಭಾವನೆ ಅಲ್ಲ.
ಹ್ಮ್ ವಾವ್.
ಈ ಭೂಮಿಲಿ ಹುಟ್ಟಿದ ಕಾರಣನೇ ಇದಿರ್ಬೋದೇನೋ.